Hello everyone, welcome back to My Kannada Updates YouTube channel. Guys, village ಅಕೌಂಟ್ನ ಒಂದು ಸಾವಿರ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಸೊ ಆದರೆ ಮೂರನೆಯ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭವಾಗಬೇಕಾಗಿದ್ದಂತಹ ಸೊ ಅಪ್ಲಿಕೇಶನ್ ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಇನ್ನೂ ಓಪನ್ ಆಗಿಲ್ಲ. ಸೊ ಪೋಸ್ಟ್ಪೋನ್ ಮಾಡಿ ಮತ್ತೆ ಒಂಬತ್ತನೆಯ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದರು. ಸೊ ಆವಾಗಲೂ ಸಹ ಅಪ್ಲಿಕೇಶನ್ ಓಪನ್ ಆಗಲಿಲ್ಲ. ಸೊ ಮತ್ತೆ ಹನ್ನೆರಡನೆಯ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಓಪನ್ ಮಾಡ್ತೀವಿ ಅಂತ ಹೇಳಿದರು. ಸೊ ಆವಾಗಲೂ ಸಹ ಈ ಒಂದು village accountant job application open ಆಗಿಲ್ಲ. ಸೊ ಹಾಗಾದರೆ ಯಾಕೆ ವಿಲೇಜ್ ಅಕೌಂಟೆಂಟ್ ಜಾಬ್ ಓಪನ್ ಆಗ್ತಾ ಇಲ್ಲ? ಸೊ ಅದಕ್ಕೆ ಮುಖ್ಯವಾದ ಕಾರಣಗಳೇನು? ಯಾವಾಗ ಈ ಒಂದು village accountant job application online open ಆಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಇದೇ ಒಂದು ವಿಡಿಯೋ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ತಾವಿದುವರೆಗೂ ನಮ್ಮ ಮೈ ಕನ್ನಡ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ಮೊದಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೌದು ಫ್ರೆಂಡ್ಸ್, ನೀವೇನು ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಸಾಲಿನಲ್ಲಿ ಸೊ ವಿಲೇಜ್ ಅಕೌಂಟೆಂಟ್ ಜಾಬ್ ಅಂದರೆ ಪಿ ಯು ಸಿ ಮುಗಿಸಿರುವಂತಹ ವಿದ್ಯಾರ್ಥಿಗಳಿಗೆ ವಿಲೇಜ್ ಅಕೌಂಟೆಂಟ್ ಜಾಬ್ನ ಅಪ್ಲಿಕೇಶನ್ ಕಾಲ್ಫಾರ್ ಮಾಡಬೇಕಾಗಿತ್ತು. ಸೊ ಆ ಒಂದು ಅಧಿಸೂಚನೆಯ ಪ್ರಕಾರವಾಗಿ ಮಾರ್ಚ್ ಮೂರರಂದು ಅಪ್ಲಿಕೇಶನ್ ಪ್ರಾರಂಭವಾಗಬೇಕಾಗಿತ್ತು. ಆದರೆ ಯಾವುದೇ ಒಂದು ಸಮಸ್ಯೆಯಿಂದಾಗಿ ಈ ಒಂದು ಅಪ್ಲಿಕೇಶನ್ನ ಮುಂದೂಡಿಕೆ ಮಾಡಿ ಮಾರ್ಚ್ ಒಂಬತ್ತಕ್ಕೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದರು. ಆದರೂ ಸಹ ಮಾರ್ಚ್ ಒಂಬತ್ತಕ್ಕೂ ಸಹ ಅಪ್ಲಿಕೇಶನ್ ಪ್ರಾರಂಭವಾಗಿಲ್ಲ. ಮತ್ತು ಮಾರ್ಚ್ ಹನ್ನೆರಡಕ್ಕೆ ಪ್ರಾರಂಭವಾಗುತ್ತೆ ಅಂತ ಹೇಳಿದರು. ಸೊ ಆವಾಗೂ ಸಹ ಈ ಒಂದು ಅಪ್ಲಿಕೇಶನ್ ಪ್ರಾರಂಭವಾಗಿಲ್ಲ. ಮತ್ತು ಯಾವಾಗ ಪ್ರಾರಂಭವಾಗುತ್ತೆ, ಯಾಕೆ ಈ ಒಂದು ವಿಲೇಜ್ ಅಕೌಂಟೆಂಟ್ ಜಾಬ್ ಅಪ್ಲಿಕೇಶನ್ ಮುಂದುವರಿಕೆ ಆಗ್ತಾ ಇದೆ ಅಂತ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವೇನು ಈ ಒಂದು ವಿಲೇಜ್ ಅಕೌಂಟೆಂಟ್ ಜಾಬ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಾ? ಸೊ ಇದೊಂದು ಅದ್ಭುತವಾದ ಜಾಬ್ ಆಗಿದೆ. ಸೊ ನೀವು ಪಿ ಯು ಸಿನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದರೆ ನಿಮಗೆ ಮೆರಿಟ್ ಲಿಸ್ಟ್ ಮೂಲಕವಾಗಿ ಸೊ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಪಿ ಡಿ ಒ ಆಗಿರಬಹುದು, ಅಥವಾ ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಥವಾ ಈ ರೀತಿ ಯಾವುದೇ ಒಂದು ನಿಮ್ಮ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಕೆಲಸ ಇದೇ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸಿಗಲಿದೆ. ಆದರೆ ಅಪ್ಲಿಕೇಶನ್ ಪ್ರಾರಂಭವಾಗ್ತಾ ಇಲ್ಲ. ಹೌದು ಫ್ರೆಂಡ್ಸ್, ನೀವು ಈ ಒಂದು ಅಪ್ಲಿಕೇಶನ್ಗೋಸ್ಕರ ಏನು ವೆಯ್ಟ್ ಮಾಡ್ತಾ ಇದ್ದೀರಾ? ಸೊ ಈ ಒಂದು ಅಪ್ಲಿಕೇಶನ್ ಯಾವಾಗ ಪ್ರಾರಂಭವಾಗ್ತದೆ ಅಂದರೆ ಯಾಕೆ ಈ ಒಂದು ಅಪ್ಲಿಕೇಶನ್ ಡೇಟನ್ನು ಮುಂದೂಡಿಕೆ ಮಾಡ್ತಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಹೌದು ಫ್ರೆಂಡ್ಸ್, ಸದ್ಯಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು ಮತ್ತೆ ಒಂದು ನೋಟಿಫಿಕೇಶನ್ ರಿಲೀಸ್ ಆಗಿದೆ ಇಲ್ಲಿ. ಸೊ ಇಲ್ಲಿ ನೋಡ್ತಿರಬಹುದು, ವಿ ಎ ಒ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಕೆ ಮುಂದೂಡಿಕೆ ಅಂತ ತಿಳಿಸಲಾಗಿದೆ. ಸೊ ಯಾಕೆ ಈ ಒಂದು ಅಪ್ಲಿಕೇಶನ್ನ ಅಂದರೆ ಈ ಒಂದು ಅಪ್ಲಿಕೇಶನ್ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಿದ್ದಾರೆ ಅಂತಂದರೆ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಬಹುದು, ಈಗ ಬರಲಿರುವಂತಹ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಸೊ ನಿಮ್ಮ ಒಂದು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಚುನಾವಣೆ ಹತ್ರ ಬರ್ತಾ ಇದೆ. ಚುನಾವಣೆ ಯಾವ ರೀತಿ ಹತ್ರ ಬರ್ತಾ ಇರುತ್ತೆ ಸೊ ಅದೇ ರೀತಿಯನ್ನಾಗಿ ಸೊ ಈಗ ಕೋಡ್ ಆಫ್ ಕಂಡಕ್ಟನ್ನು ಅಲ್ಲಿ ರಿಯಲೈಸ್ ಮಾಡ್ತಾರೆ. ಅಂದರೆ ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಸೊ ಯಾವುದೇ ಒಂದು ಅಧಿಕಾರಿ ಆಗಿರ್ಬೋದು ಅಥವಾ ಯಾವುದೊಂದು ಆನ್ಲೈನ್ ಅಪ್ಲಿಕೇಶನ್ ಆಗಿರ್ಬೋದು, ಅದನ್ನು ಮುಂದೂಡಿಕೆ ಮಾಡಿ ಸೊ ಅದೇ ಒಂದು ಪ್ಲೇಸ್ನಲ್ಲಿ ಸೊ ಆ ಒಂದು ಚುನಾವಣೆಗೆ ಸಂಬಂಧಪಟ್ಟ ಕೆಲಸವನ್ನು ಮಾಡ್ತಾ ಇರ್ತಾರೆ.
ಸೊ ಆ ಅದೇ ಒಂದು ಕಾರಣದಿಂದಾಗಿ ಫ್ರೆಂಡ್ಸ್, ನಿಮ್ಮ ಒಂದು ವಿ ಎ ಅಕೌಂಟೆಂಟ್ ಜಾಬ್ ಅಂದರೆ ವಿಲೇಜ್ ಅಕೌಂಟೆಂಟ್ ಜಾಬ್ ರಿಕ್ರೂಟ್ಮೆಂಟ್ ಅಪ್ಲಿಕೇಶನ್ಸ್ನ ಮುಂದೂಡಿಕೆ ಮಾಡ್ತಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಮೇ ಬಿ ಈ ಒಂದು ಅಪ್ಲಿಕೇಶನ್ ನಿಮ್ಮ ಎಲೆಕ್ಷನ್ ಆಗುವವರೆಗೂ ಸೊ ಓಪನ್ ಆಗಲ್ಲ ಅಂತ ಅನಿಸುತ್ತೆ. ಅಂದರೆ ಯಾವುದೇ ಕಾರಣಕ್ಕೂ ಓಪನ್ ಆಗಲ್ಲ ಅಂತ ಹೇಳ್ಬಿಟ್ಟು ನೈಂಟಿ ನೈನ್ ಪರ್ಸೆಂಟ್ ಸಾಧ್ಯತೆ ಇದೆ. ಸೊ ಕೋಡ್ ಆಫ್ ಕಂಡಕ್ಟ್ ಒಂದ್ಸಲಿ ಅಪಾಯಿಂಟ್ ಆಯಿತು ಅಂತಂದರೆ ಸೊ ಯಾವುದೇ ಒಂದು ಅಧಿಕಾರಿ ಆಗಿರ್ಬೋದು ಅವರದ್ದೇ ಆದಂತಹ ಸ್ಥಾನದಲ್ಲಿ ಕೆಲಸ ಮಾಡೋದಿಲ್ಲ ಫ್ರೆಂಡ್ಸ್. ಅವರು ಒಂದು ಚುನಾವಣೆ ಇಲಾಖೆ ಅಂತ ಹೇಳ್ಬಿಟ್ಟಿರ್ತದೆ. ಸೊ ಆ ಒಂದು ಇಲಾಖೆಗೆ ವರ್ಗಾವಣೆ ಮಾಡಿ ಆ ಒಂದು ಎಲೆಕ್ಷನ್ ಡ್ಯೂಟಿಗೋಸ್ಕರ ಶಿಫ್ಟ್ ಮಾಡಿರ್ತಾರೆ. ಸೊ ಹಾಗಾಗಿ ಸೊ ಈ ಒಂದು ಅಪ್ಲಿಕೇಶನು ಸಹ ಎಲೆಕ್ಷನ್ ಇರುವ ಕಾರಣದಿಂದಾಗಿ ಅಪ್ಲಿಕೇಶನ್ ಓಪನ್ ಆಗ್ತಿಲ್ಲ. ಸೊ ಅಪ್ಲಿಕೇಶನ್ ಆದ ಮೇಲೆ ಈ ಒಂದು ಅಪ್ಲಿಕೇಶನ್ ಓಪನ್ ಆಗ್ಬೋದಾಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು ವಿ ಎ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಕೆ ಮುಂದೂಡಿಕೆ ಅಂತ ಹೇಳಲಾಗಿದೆ. ಸೊ ಅದೇ ರೀತಿ ಯಾವುದೇ ಮತ್ತೆ ಅಧಿಸೂಚನೆ ಬಂದಿಲ್ಲ, ಅಂದರೆ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಕೆಗೋಸ್ಕರ ಯಾವುದೇ ರೀತಿಯಾದಂತಹ ಮತ್ತೆ ಒಂದು ನೋಟಿಫಿಕೇಶನ್ ರಿಲೀಸ್ ಮಾಡಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನೀವು ವಿಲೇಜ್ ಅಕೌಂಟೆಂಟ್ ಜಾಬ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಅಂತಂದರೆ ಸೊ ದಯವಿಟ್ಟು ನೀವು ನಿಮ್ಮ ವೆಬ್ಸೈಟ್ ಏನಿದೆ ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೆ ಎ ವೆಬ್ಸೈಟನ್ನು ಹಾಕಿರ್ತೀನಿ. ಸೊ ಅಲ್ಲಿ ಹೋಗಿ ನೀವು ಜಸ್ಟ್ ಚೆಕ್ ಮಾಡ್ತಾ ಇರಿ. ಸೊ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಮಾರ್ಚ್ ತಿಂಗಳ ನಂತರ ಅಂದರೆ ಎಲೆಕ್ಷನ್ ಆಗುವ ನಂತರ ಅಪ್ಲಿಕೇಶನ್ನ ಮತ್ತೆ ಪ್ರಾರಂಭ ಮಾಡಬಹುದಾಗಿರುತ್ತೆ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ಏ ಅಂದರೆ ವಿಲೇಜ್ ಅಕೌಂಟೆಂಟ್ ಜಾಬನ್ನು ಪಡಿಬೇಕು ಅಂತ ಅಂದರೆ ಸೊ ಏನೆಲ್ಲ ಸ್ಟಡೀಸ್ ಮಾಡಿರಬೇಕು, ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಕಂಪ್ಲೀಟ್ ಮಾಡಿರಬೇಕು ಅಂತಂದರೆ ಫ್ರೆಂಡ್ಸ್, ನೀವು ಪಿ ಯು ಸಿ ಮಾಡಿದರೆ ಸಾಕು. ಬಟ್ ಅದರಲ್ಲಿ ನೀವು ಅತಿ ಹೆಚ್ಚಿನ ಸಂಖ್ಯೆ ಪಡೆದಿದ್ರೆ ಅಂದರೆ ನಿಮ್ಮ ಪರ್ಸೆಂಟೇಜ್ ಡಿಸ್ಟಿಂಕ್ಷನ್ಗಿಂತ ಜಾಸ್ತಿ ಇದ್ದರೆ ನೀವು ಖಂಡಿತವಾಗ್ಲೂ ಸೊ ಈ ಒಂದು ವಿಲೇಜ್ ಅಕೌಂಟೆಂಟ್ ಜಾಬ್ಗೆ ಮೆರಿಟ್ ಲಿಸ್ಟ್ ಮೂಲಕವಾಗಿ ಆಯ್ಕೆ ಆಗ್ತೀರಾ. ಸೊ ನೀವು ಒಂದ್ಸಲಿ ಆಯ್ಕೆ ಆಗಿದ್ದೀರಾ ಅಂತಂದರೆ ಸೊ ನಿಮಗೆ ಪರ್ಮನೆಂಟ್ ಜಾಬ್ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಜೊತೆಗೆ ನಾವು ಮಾಡುವಂತಹ ಈ ರೀತಿಯ ಅಪ್ಡೇಟ್ಸ್ ನೀವು ಪಡಿಬೇಕು ಅಂತಂದರೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.